ಹೋರಾಟದಲ್ಲಿ ಬಂದಿದ್ದಾರೆ ಆದರೆ ಅವ್ರಿಗೆ ಯಾವುದೇ ಪರಿಹಾರ ಬಂದಿಲ್ಲ ಹೋರಾಟ ಹೋರಾಟನೇ ಒಂದು ನಿರಂತರ ಪ್ರಕ್ರಿಯೆ ನೋಡಿ ರೈತರಿಗೆ ಯೋಗ್ಯ ಬೆಲೆ ಸಿಕ್ಕರೆ ಅವರು ಯಾವುದೇ ಬೇಡಿಕೆಯನ್ನು ಸರ್ಕಾರಗಳು ಒಂದು ಒಳ್ಳ ದರ ಕೊಡ್ತಕ್ಕಂಥ ನಿರ್ಣಯ ಕೇಂದ್ರ ಸರ್ಕಾರ ಮಾಡೋದು ಅದು ಯಾವುದೇ ಬೆಲೆ ಇಲ್ಲ ಈ ಉದಾಹರಣೆಗೆ ಉಳ್ಳಾಗಡ್ಡಿ ನಾವು ಇಪ್ಪತ್ತು ರೂಪಾಯಿ ಕೆ ಜಿ ತೊಗೊಂಡಿವಿ ನಾಲ್ಕು ರೂಪಾಯಿ ಕೆ ಜಿ ತೊಗೊಂಡು ಇವತ್ತು ನೂರು ರೂಪಾಯಿ ಎಂಬತ್ತು ರೂಪಾಯಿ ಆಗಿದೆ ಟಮಾಟಿ ನಿಮಗೂ ಗೊತ್ತಿದೆ ಈ ರೀತಿ ನಿಮ್ಗೆ ಹೇಳ್ಬೇಕಾದ್ರೆ ಅವರು ಒಂದು ಇನ್ನೊಂದು ಹೇಳಿದರು ಒಣ ದ್ರಾಕ್ಷಿ ಒಣ ದ್ರಾಕ್ಷಿ ಎರಡು ನೂರು ರೂಪಾಯಿ ಕೆ ಜಿ ತೆಳಗಿರ್ಲಿಲ್ಲ ಈ ನೂರ ಇಪ್ಪತ್ತು ನೂರ ಮೂವತ್ತಕ್ಕೆ ಬಂದರೆ ರೈತರು ಎಲ್ಲಿಂದ ದುಡ್ಡು ಕೊಡ್ತಾರೆ ಇದಕ್ಕೆ ಕೇಂದ್ರ ಸರ್ಕಾರ ಏನು ಎ ಪಿ ಎಮ್ ಸಿ ಕಾನೂನಿನ ಎಂ ಎಸ್ ಪಿ ಪ್ರೈಸ್ ಅನ್ನ ಘೋಷಣೆ ಮಾಡಬೇಕಾಗಿತ್ತು ಅದು ತತ್ತಕ್ಷಣ ಮಾಡಿದರೆ ಇಡೀ ದೇಶದಲ್ಲಿ ರೈತರಿಗೆ ಒಂದು ಭರವಸೆ ಬರ್ತದೆ ಅವರು ಕೂಡ ವಿಚಾರ ಮಾಡ್ತಿರ್ಬೇಕು ಅದರ ಕಾಲ ಮಾಡ್ತಿರ್ಬೋದು ಆದಷ್ಟು ಲಘುನೇ ಆ ಪ್ರಕ್ರಿಯೆ ಕೇಂದ್ರದಿಂದ ರಾಜ್ಯದಿಂದ ಕೂಡ ಆದರೆ ಖಂಡಿತ ರೈತರಿಗೆ ಒಂದು ಭರವಸೆ ಸಿಗ್ತದೆ ಆಮೇಲೆ ಈ ಸ್ಟ್ರೈಕ್ಗಳು ಆಟೋಮೆಟಿಕ್ ಕಡಿಮೆ

ಇತಿಹಾಸದೊಳಗೆ ಮೊದಲನೇ ಬಾರಿಗೆ ಇವತ್ತು ಅರವತ್ತು ಕೋಟಿ ರೂಪಾಯಿ ಆಗಿ ಒಂದು ಗೊತ್ತ ಹಾಡ್ಬಾರ್ದು ಅಂತ ಅಲ್ಲಿ ಇರ್ತಕ್ಕಂಥವ್ರು ರೈತರು ಮಕ್ಕಳೇ ಯಾರು ಚುನಾಯಿತ ಪ್ರತಿನಿಧಿಗಳು ಬಂದಿರ್ತಾರೆ ಅವರು ರೈತರು ಮತ್ತೆ ಇವತ್ತು ನಾನೇನು ಹೇಳ್ತೀನಿ ಆಕಳ ಅಥವಾ ಎಮ್ಮೆ ಹಿಂಡ್ತದಂದ್ರೆ ಅದ್ರ ಮೂರು ಮಲೆ ಹಿಂಡ್ಕೋಬೇಕಾದ್ರೆ ಕರ್ವಿಗೆ ಒಂದ್ ಬಿಟ್ಟು ನಾನೇನು ಬೇಡ ಅನ್ನೋದು ಆದ್ರೆ ಕೆಚ್ಚಲನೇ ಕೊಯ್ಬಾರ್ದು ಆ ರೀತಿ ಮಾಡ್ತಾರೆ ಅದು ಆಗಿದೆ ಈಗ ಯಾವ ರೈತ ಇಂಥ ಕಾರ್ಖಾನೆಯವರು ನನ್ನ ತೂಕದಲ್ಲಿ ಮೋಸ ಮಾಡಿದಂತೇಳಿ ಕಂಪ್ನಿ ಕೊಡ್ತಾನೆ ಕೊಟ್ಟಿದ್ದ ಮಾತು ನಿರ್ಧಾರ ಆಗ್ತದೆ ಅಂದ್ರೆ ಅವ್ ತೂಕದಲ್ಲಿ ಮೋಸ ಮಾಡಿದ ನಿರ್ಧಾರ ಆದ್ರೆ ಅಂತ ರೈತನಿಗೆ ನಾನು ಒಂದ್ ಲಕ್ಷ ರೂಪಾಯಿ ಪ್ರೈಸ್ ಘೋಷಣೆ ಮಾಡಿ ಘೋಷಣೆ ಮಾಡ್ತೇನೆ ಸರ್ಕಾರದಿಂದ ರಿಸ್ಲಿಕ್ಕೆ ಅಪ ಸಹಕಾರಿ ಸಂಸ್ಥೆಯಿಂದ ಪೊಲ್ಯೂಷನ್ ವಿಚಾರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪಟ್ಟಿರ್ತಕ್ಕಂಥ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಅಂತ ಯಾವ ಯಾವ ಕಾರ್ಖಾನೆ ತಪ್ಪು ಮಾಡಿದ್ರು ಮಾಲಿನ್ಯ ಕ್ರಿಯೇಟ್ ಮಾಡ್ತಿದ್ರೆ ನೋಟಿಸ್ ಕ್ರಮ ಮಾಡ್ತಕ್ಕಂಥದ್ದು ಮಾಲಿನ್ಯ ನಿಯಂತ್ರಣ ಮಂಡಳಿ ಅದನ್ನ ಈಗ ನಾನ್ ನಿಮ್ಗೆ ಈಗ ಒಂದು ಘೋಷಣೆ ಮಾಡಿದೆ ಯಾವ ಇಲ್ಲಿವರೆಗೆ ಪಾಪ ರೈತರು कारखाने मालिकर्ग्लीखान्ली ಭಯಪಟ್ಟು ಕಂಪ್ಲೇಂಟ್ ಕೊಡ್ತಿದ್ದಿಲ್ಲ ಈಗ ಅವ್ರಿಗೆ ನಾನು ಅವ್ರು ಬೆಳೆದಂಥ ಕಬ್ಬು ನುಡಿಸುವಂತ ಜವಾಬ್ದಾರಿ ಕಂಪ್ಲೇಂಟ್ ಕೊಟ್ಟರೆ ನಾವೇ ತಗೋತೀವಿ ಇಲಾಖೆಯವರು ಜೊತೆಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ ಎಫ್ ಆರ್ ಪಿ ಬಿಲ್ ನಮ್ಗೆ ಕಂಟ್ರೋಲಿಗೆ ಬರಲ್ಲ ಅದು ಕೇಂದ್ರ ಸರ್ಕಾರ ಕಂಟ್ರೋಲ್